ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು ಪಾಠ ಆಧಾರಿತ ಮೌಲ್ಯಾಂಕನ LBA lesson based ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಂತೆ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಘಟಕ ವಾಸ್ತವ ಸಂಖ್ಯೆಗಳು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಅಂಕಗಳು 20. ಸೊ ಇಲ್ಲಿ ಮೊದಲು 5 ಅಂಕಗಳು ಮರುಸಿಂಚನಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ, ಹಾಗೆ ನಂತರದ 15 ಅಂಕಗಳು LBAಗೆ ಸಂಬಂಧಪಟ್ಟಂತೆ ಇರುತ್ತೆ. ಇದು ಘಟಕ 1 ವಾಸ್ತವ ಸಂಖ್ಯೆಗಳು ಈ ಪಾಠವನ್ನು ಆಧರಿಸಿ ಈ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಲಾಗಿದೆ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ತಿಳಿತಾ ಹೋಗೋಣ. ಸೊ ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಇದು ಮರುಸಿಂಚನದಿಂದ ಬಂದಿರತಕ್ಕಂತಹ 5 ಪ್ರಶ್ನೆಗಳು. ಸೊ 5 ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 1 ಅಂಕ, ಟೋಟಲ್ 5 ಅಂಕ ಆಗುತ್ತೆ. ಸೊ ಒಂದನೇ ಪ್ರಶ್ನೆ, √2 ಒಂದು ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆಯೇ? ಆಪ್ಷನ್ ಎ ಭಾಗಲಬ್ಧ, ಆಪ್ಷನ್ ಬಿ ಅಭಾಗಲಬ್ಧ, ಆಪ್ಷನ್ ಸಿ ಸ್ವಾಭಾವಿಕ, ಆಪ್ಷನ್ ಡಿ ಪೂರ್ಣ. ಎರಡನೇ ಪ್ರಶ್ನೆ, 3/4ರ ದಶಮಾಂಶ ರೂಪವು ಅಂತ್ಯಗೊಳ್ಳುತ್ತದೆಯೇ ಅಥವಾ ಅಂತ್ಯಗೊಳ್ಳುವುದಿಲ್ಲವೇ? ಆಪ್ಷನ್ ಎ ಅಂತ್ಯಗೊಳ್ಳುವ, ಆಪ್ಷನ್ ಬಿ ಅಂತ್ಯಗೊಳ್ಳದ ಪುನರಾವರ್ತಿತ, ಆಪ್ಷನ್ ಸಿ ಅಂತ್ಯಗೊಳ್ಳದ ಪುನರಾವರ್ತನೆಯಾಗದ, ಆಪ್ಷನ್ ಡಿ ಯಾವುದೂ ಅಲ್ಲ. ಪ್ರಶ್ನೆ 3, 13/11 ಭಿನ್ನರಾಶಿಗೆ ಚರ್ಚಿಸಿದ ಸಂಖ್ಯೆಗಳ ವರ್ಗೀಕರಣ ಯಾವುದು? ಎ ಸ್ವಾಭಾವಿಕ ಸಂಖ್ಯೆಗಳು, ಬಿ ಪೂರ್ಣ ಸಂಖ್ಯೆಗಳು, ಸಿ ಭಾಗಲಬ್ಧ ಸಂಖ್ಯೆಗಳು, ಡಿ ಅಭಾಗಲಬ್ಧ ಸಂಖ್ಯೆಗಳು. ಪ್ರಶ್ನೆ 4, √2ನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸಿ. Option A 1.414, option B 1.5, option C 1.732, option D 2.0. ಪ್ರಶ್ನೆ 5, ಒಂದು ಸಂಖ್ಯೆಯನ್ನು 2 ಬಾರಿ ಗುಣಿಸುವುದರಿಂದ ದೊರೆಯುವ ಗುಣಲಬ್ಧಗಳನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ವರ್ಗಮೂಲಗಳು, ಆಪ್ಷನ್ ಬಿ ವರ್ಗಗಳು, ಆಪ್ಷನ್ ಸಿ ಘನಗಳು, ಆಪ್ಷನ್ ಡಿ ಘಾತಾಂಕಗಳು. ಈ ಮೊದಲ 5 ಪ್ರಶ್ನೆಗಳು ಮರುಸಿಂಚನೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಬರೆಯಲಾಗಿದೆ. ನಂತರದ ಪ್ರಶ್ನೆಗಳು LBAಗೆ ಸಂಬಂಧಪಟ್ಟಂತೆ ಇರುತ್ತೆ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು LBಗೆ ಸಂಬಂಧಪಟ್ಟಂತೆ ಇದೆ. ಸೊ 3 ಪ್ರಶ್ನೆ ಇದೆ, ಪ್ರತಿ ಪ್ರಶ್ನೆಗೆ 1 ಅಂಕ, ಟೋಟಲ್ 3 ಅಂಕ. ಸೊ ಆರನೇ ಪ್ರಶ್ನೆ, 91ರ ಅವಿಭಾಜ್ಯ ಅಪವರ್ತಿಸುವಿಕೆಯು? ಆಪ್ಷನ್ ಎ 2 × 13 × 7, option B 13 × 7, option C 91 × 1, option D 13 × 7 × 1. ಏಳನೇ ಪ್ರಶ್ನೆ, ಎ ಮತ್ತು ಬಿಗಳು ಎರಡು ಸಹ ಅವಿಭಾಜ್ಯಗಳಾದಾಗ ಅವುಗಳ ಲಸ ಏನಾಗಿರುತ್ತೆ ಅಂತ ಇದೆ. Option A 0, option B A into B, option C 1, option D A plus B. ಇದು ಏಳನೇ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ.
ಎಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು? Option A √3, option B √4, option C √5, option D √7. ಈಗ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಸೊ ಒಂಬತ್ತನೇ ಪ್ರಶ್ನೆ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. 10ನೇ ಪ್ರಶ್ನೆ, 24 ಮತ್ತು 36 ಈ ಸಂಖ್ಯೆಗಳ ಮಸಾಅವು 12 ಆದರೆ ಅವುಗಳ ಲಸವನ್ನು ಕಂಡುಹಿಡಿಯಿರಿ. ಈಗ ನಾಲ್ಕನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಟೋಟಲ್ ನಾಲ್ಕು ಅಂಕ. ಸೊ 11ನೇ ಪ್ರಶ್ನೆ, 3 ಪ್ಲಸ್ 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 12ನೇ ಪ್ರಶ್ನೆ, ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ 40 is equal to x to the power y into z ಆದರೆ ಎಕ್ಸ್, ವೈ, ಝೆಡ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಸೊ ಐದನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಮೂರು ಅಂಕ, ಟೋಟಲ್ ಆರು ಅಂಕ. 13ನೇ ಪ್ರಶ್ನೆ, √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 14ನೇ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, 32 ಸದಸ್ಯರುಳ್ಳ ಭೂದಳದ ತುಕಡಿಯ ಹಿಂದೆ 616 ಸದಸ್ಯರುಳ್ಳ ಭೂದಳದ ಸೈನಿಕರ ಗುಂಪು ಒಂದು ಪಥಸಂಚಲನದಲ್ಲಿ ಚಲಿಸಬೇಕಾಗಿದೆ. ಆ ಎರಡೂ ತಂಡಗಳು ಒಂದೇ ಸಂಖ್ಯೆಯ ಕಂಬಸಾಲುಗಳಲ್ಲಿ ಚಲಿಸಬೇಕಾದರೆ ಗರಿಷ್ಠ ಎಷ್ಟು ಕಂಬಸಾಲುಗಳಲ್ಲಿ ಈ ರೀತಿ ಚಲಿಸಬಹುದು? ಪ್ರತಿ ತಂಡದ ಅಡ್ಡ ಸಾಲುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಇದು 14ನೇ ಪ್ರಶ್ನೆ ಆಗಿದೆ. ಸೊ ಇಲ್ಲಿಗೆ ಪ್ರಶ್ನೆ ಪತ್ರಿಕೆ ಮುಕ್ತಾಯವಾಗುತ್ತೆ. ಈಗ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡೋಣ. ಸೊ ಮಾದರಿ ಉತ್ತರಗಳು. ಫಸ್ಟ್ ಮೇನಲ್ಲಿ ಒಂದನೇ ಪ್ರಶ್ನೆಗೆ ಆಪ್ಷನ್ ಬಿ ಅಭಾಗಲಬ್ಧ, ಎರಡನೇ ಪ್ರಶ್ನೆಗೆ ಆಪ್ಷನ್ ಎ ಅಂತ್ಯಗೊಳ್ಳುವ, ಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ಭಾಗಲಬ್ಧ ಸಂಖ್ಯೆಗಳು, ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಎ 1.414, ಐದನೇ ಪ್ರಶ್ನೆಗೆ ಆಪ್ಷನ್ ಬಿ ವರ್ಗಗಳು. ಇನ್ನು ಸೆಕೆಂಡ್ ಮೇನಲ್ಲಿ ಆರನೇ ಪ್ರಶ್ನೆಗೆ ಆಪ್ಷನ್ ಬಿ 13 ಇಂಟು 7, ಏಳನೇ ಪ್ರಶ್ನೆಗೆ ಆಪ್ಷನ್ ಬಿ ಎ ಇಂಟು ಬಿ, ಎಂಟನೇ ಪ್ರಶ್ನೆಗೆ ಆಪ್ಷನ್ ಬಿ √4 ಆಗಿದೆ ವಿದ್ಯಾರ್ಥಿಗಳೇ. ಈಗ ಥರ್ಡ್ ಮೇನಿಗೆ ಬಂದರೆ ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತಿದೆ ಒಂಬತ್ತನೇ ಪ್ರಶ್ನೆ. ಅದಕ್ಕೆ ಉತ್ತರ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. 10ನೇ ಪ್ರಶ್ನೆ, ಎ is equal to 24, B is equal to 36, ಮಸ 12 ಕೊಟ್ಟಿದ್ದಾರೆ, ಲಸ ಕಂಡುಹಿಡಬೇಕು. ಫಾರ್ಮುಲಾ ಹಾಕಬೇಕು. ಲಸ ಇಂಟು ಮಸ is equal to A into B. ಲಸ ಬೇಕು, ಲಸ is equal to A into B by ಮಸ ಆಗುತ್ತೆ. ಎ ಇಂಟು ಬಿ ಅಂದರೆ 24 ಇಂಟು 36, ಮಸ ಅಂದರೆ 12 ಬೈ 12. ಸೊ ಸಿಂಪ್ಲಿಫಿಕೇಷನ್ ಮಾಡಿದ್ರೆ ಲಸ 12 ಬರುತ್ತೆ. ಇದು 10ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಫೋರ್ತ್ ಮೇನ್ 11ನೇ ಪ್ರಶ್ನೆ, ಊಹೆ 3 ಪ್ಲಸ್ 2 √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. 3 plus 2 √5 is equal to p by q, p comma q belongs to Z, q is not equal to 0, p comma q is equal to 1. 2 by 2 √5 is equal to p by q Minus 3, 2 root 5 is equal to p minus 3 q by q ಆಗುತ್ತೆ ಸಿಂಪ್ಲಿಫೈ ಮಾಡಿದರೆ. ಸೊ ರೂಟ್ 5 ಹಾಗಿದೆ, 2 ಇಂಟು 2 ಈ ಕಡೆ ಬಂದರೆ ಡಿವೈಡ್ ಬೈ 2 ಆಗುತ್ತೆ. ಸೊ 2 ಇಂಟು ಕ್ಯೂ 2 ಕ್ಯೂ ಆಗುತ್ತೆ. P minus 3 q by 2 2 q ಆಗುತ್ತೆ. ಸೊ ಪಿ ಮತ್ತು ಕ್ಯೂ ಝೆಡ್ಗೆ ಸೇರಿರೋದ್ರಿಂದ p minus 3 q is equal to 3 q by 2 q ಅನ್ನೋದು ಭಾಗಲಬ್ಧವಾಗಿದೆ. ಹಾಗೆಯೇ ಸಿಮಿಲರ್ಲಿ ರೂಟ್ 5 ಅನ್ನೋದು ಸಹ ಒಂದು ಭಾಗಲಬ್ಧವಾಗಿದೆ. ಆದರೆ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಹಾಗಾಗಿ ನಮ್ಮ ಊಹೆ ತಪ್ಪಾಗಿದೆ. ಸೊ 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸೊ ಇದು 11ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು 12ನೇ ಪ್ರಶ್ನೆ ಬರೋಣ. ಸೊ 40ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದಾಗ 2 20 40, 2 10 20, 2 5 10. ಸೊ ಇನ್ನು ಬರೆದಾಗ 40 is equal to 2 into 2 into 2 into 5, 2 3 ಬಾರಿ ರಿಪೀಟ್ ಆಗಿದೆ, 2 ಕ್ಯೂಬ್ ಆಗುತ್ತೆ ಇಂಟು 5. ಸೊ 40 ಅಂದರೆ x to the power 5 into z ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ 2 to the power cube into 5 ಇದೆ. ಸೊ ಎಕ್ಸ್ ಜಾಗದಲ್ಲಿ 2 ಇದೆ, ಎಕ್ಸ್ is equal 2 ಆಗುತ್ತೆ. ವೈ ಜಾಗದಲ್ಲಿ 3 ಇದೆ, y is equal to 3 ಆಗುತ್ತೆ. ಜೆಡ್ ಜಾಗದಲ್ಲಿ 5 ಇದೆ, ಜೆಡ್ is equal to 5 ಆಗುತ್ತೆ. ಸೊ ಇದು 12ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. 13ನೇ ಪ್ರಶ್ನೆ ಐದನೇ ಮನೆಯಲ್ಲಿ ಊಹೆ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ. ರೂಟ್ 3 is equal to p by q, p comma q belongs to Z, q is not equal to 0, p comma q is equal to 1, root 3 is equal to q that is equal to p into q ಈ ಕಡೆ ಬಂದರೆ ಡಿವೈಡ್ ಬೈ ಕ್ಯೂ ಈ ಕಡೆ ಬಂದರೆ ಇಂಟು ಕ್ಯೂ ಆಗುತ್ತೆ. ಸೊ ಎರಡು ಕಡೆ ವರ್ಗ ಮಾಡಿದಾಗ root 3 q whole square is equal to p square ಆಗುತ್ತೆ. Root 3 q whole square ಅಂದರೆ 3 q square is equal to p square ಆಗುತ್ತೆ. ಇಲ್ಲಿ 3 ಪಿ ಸ್ಕ್ವೇರನ್ನು ಭಾಗಿಸುತ್ತದೆ, 3 ಪಿ ಅನ್ನು ಸಹ ಭಾಗಿಸುತ್ತದೆ. ಹಾಗೆ p is equal to 3 ಎಮ್ಮನ್ನು ನಾವು ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದಾಗ ಪಿ ಜಾಗದಲ್ಲಿ 3 ಎಮ್ಮನ್ನು ಹಾಕಬೇಕು ಸಮೀಕರಣ ಒಂದರಲ್ಲಿ. ಆವಾಗ 3 q square is equal to p square ಇದೆ, 3 ಕ್ಯೂ ಸ್ಕ್ವೇರ್ ಹಾಗೆ ಇದೆ, ಪಿ ಅಂದರೆ 3 ಎಮ್ ಹೋಲ್ ಸ್ಕ್ವೇರ್ ಆಗುತ್ತೆ. So 3 q square is equal to 3 m whole square ಅಂದರೆ 9 m square. So q square is equal to 3 m square, 3ಯಿಂದ 9ನ್ನು divide ಮಾಡಿದರೆ 3 ಎಮ್ ಸ್ಕ್ವೇರ್ ಬರುತ್ತೆ. ಇಲ್ಲಿ 3 ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತೆ, 3 ಕ್ಯೂವನ್ನು ಸಹ ಭಾಗಿಸುತ್ತದೆ. ಹಾಗಾಗಿ ಇಲ್ಲಿ ಪಿ ಮತ್ತು ಕ್ಯೂಗೆ 3 ಒಂದು ಸಾಮಾನ್ಯ ಅಪವರ್ತನವಾಗಿದೆ. ನಮ್ಮ ಊಹೆ ತಪ್ಪಾಗಿದೆ. ಹಾಗಾಗಿ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇದು 13ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಕೊನೆಯ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಸೊ 14ನೇ ಪ್ರಶ್ನೆಗೆ ಗರಿಷ್ಠ ಕಂಬ ಸಾಲುಗಳ ಸಂಖ್ಯೆ ಕೇಳಿದರೆ, ಹಾಗಾಗಿ ಗರಿಷ್ಠ ಕಂಬ ಸಾಲುಗಳು ಅಂತ ಇರೋದ್ರಿಂದ ನಾವು ಮಸವನ್ನು ಕಂಡುಹಿಡಬೇಕಾಗುತ್ತೆ. 32 ಮತ್ತು 616 ಮಸವನ್ನು ಕಂಡುಹಿಡಬೇಕಾಗುತ್ತೆ. 32ನ್ನು ಅವಿಭಾಜ್ಯ ಅಪವರ್ತನಗಳ ಮೂಲಕ ಬರೆದಾಗ, ಹಾಗೆ 616ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ ಏನಾಗುತ್ತೆ ಅಂತ ನೋಡೋಣ. 2 16ಲೆ, 2 8ಲೆ, 2 4ಲೆ, 2 2ಲೆ, 2 1ಲೆ. ಸೊ ಇವುಗಳನ್ನ ಬರೆಯೋಣ. 2 ಇಂಟು 2 ಇಂಟು 2 ಇಂಟು 2 ಇಂಟು 2. ಸೊ ಎರಡರ ಘಾತ 5, 2 5 ಬಾರಿ ರಿಪೀಟ್ ಆಗಿದೆ, ಎರಡರ ಘಾತ 5 ಆಗುತ್ತೆ 32. ಸೊ ಇಲ್ಲಿ ಎರಡು ಮೂರಲೆ ಆರು, ಸೊ 0 ಬರುತ್ತೆ, 16 ಆಗುತ್ತೆ. ಎರಡು ಎಂಟ್ಲೆ 16, ಎರಡು ಹದಿನೈದಲೆ 30, ಎರಡು ನಾಲ್ಕಲೆ ಎಂಟು, ಎರಡು ಏಳು 14, ಎರಡು ಏಳು 14, ಏಳು ಹನ್ನೊಂದಲೆ 77, ಹನ್ನೊಂದು ಒಂದಲೆ 11. ಸೊ ಇವುಗಳನ್ನು ಬರೆಯೋಣ. 2 ಇಂಟು 2 ಇಂಟು 2 ಇಂಟು 7 ಇಂಟು 11. ಇಲ್ಲಿ 2 ಕ್ಯೂಬ್ ಇದೆ, ಇಂಟು 7 ಇಂಟು 11 ಆಗುತ್ತೆ. ಸೊ ಎರಡರಲ್ಲೂ ಎರಡರ ಘಾತ 5 ಇದೆ, ಎರಡರ ಘಾತ 3 ಇದೆ, 7 ಇಂಟು 11 ಇದೆ. ಸೊ ಎರಡರಲ್ಲೂ ಸೇಮ್ ಇರತಕ್ಕಂಥ ಸಾಮಾನ್ಯ ಅಪವರ್ತನ ಆಗಿರಬೇಕು ಮತ್ತು ಕನಿಷ್ಠ ಘಾತವನ್ನು ಹೊಂದಿರಬೇಕು. ಸೊ ಇದರಲ್ಲಿ ಕನಿಷ್ಠ ಘಾತ ಎರಡರ ಘಾತ 3 ಇದೆ, ಹಾಗಾಗಿ ಮಸ ಎರಡರ ಘಾತ 3 ಆಗುತ್ತೆ. ಸೊ ಎರಡರ ಘಾತ 3 ಅಂದರೆ 8 ಆಗುತ್ತೆ. ಸೊ ಗರಿಷ್ಠ ಕಂಬ ಸಾಲುಗಳ ಸಂಖ್ಯೆ 8. ಸೊ ಇದು ಉತ್ತರ ಆಗಿದೆ. 14ನೇ ಪ್ರಶ್ನೆಗೆ ಗರಿಷ್ಠ ಕಂಬ ಸಾಲುಗಳ ಸಂಖ್ಯೆ 8 ಆಗಿದೆ. ಜೊತೆಗೆ ಏನು ಕೇಳಿದ್ದಾರೆ ಅಂದರೆ ಪ್ರತಿ ತಂಡದ ಅಡ್ಡ ಸಾಲುಗಳ ಸಂಖ್ಯೆ ಎಷ್ಟಾಗುತ್ತೆ ಅಂತ ಕೇಳಿದರೆ, ಭೂದಳದ ಸೈನಿಕರ ಗುಂಪು ಇರೋದ್ರಿಂದ ಭೂದಳದ ಸೈನಿಕರ ಗುಂಪಲ್ಲಿ ಅಡ್ಡ ಸಾಲುಗಳು ಎಷ್ಟಾಗುತ್ತೆ ಅಂದರೆ 616ರಲ್ಲಿ 16ನ್ನು 8ರಿಂದ ಭಾಗಿಸಿದಾಗ 77 ಅಡ್ಡ ಸಾಲುಗಳು ಆಗುತ್ತೆ. ಪ್ರತಿ ತಂಡದ ಅಡ್ಡ ಸಾಲುಗಳ ಸಂಖ್ಯೆ, ಇದು ಭೂದಳ ತುಕಡಿಯ ಗುಂಪಿದೆ. ಇಲ್ಲಿ ಭೂದಳದ ತುಕಡಿಯ ಗುಂಪಲ್ಲಿ ಎಷ್ಟು ಜನ ಇದ್ದಾರೆ? 32 ಜನ ಇದ್ದಾರೆ. ಅದನ್ನು 8ರಿಂದ ಭಾಗಿಸಿದಾಗ 4 ಅಡ್ಡ ಸಾಲುಗಳಾಗುತ್ತೆ. ಸೊ ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.